ಅಮ್ಮಿಂದಮ್ಮಕ್ಕ ಪ್ಲಾನ್ ಮಾಡಿ ಹೇರ್ ಸ್ಟೈಲ್ ಮಾಡಿಸ್ಕೊಳಕಂತ. ಕಾಣ್ತೀರಾ? ಸೂಟು ಬೂಟು ಹಾಕೊಂಡಿದಾನೆ ಅಂತ.
ಪ್ರೀತಿಸಲು ಕಲಿಸು ಒಳಗೆ ಮಿಡಿವ.
ಗೈಸ್ ನೋಡ್ರಿ, ಏನು ಪ್ಲಾನ್ ಇದ್ದಿದ್ದಿಲ್ಲ. ಅಮ್ಮಿಂದಮ್ಮಕ್ಕ ಪ್ಲಾನ್ ಮಾಡಿ ಹೇರ್ ಸ್ಟೈಲ್ ಮಾಡಿಸ್ಕೊಳಕಂತೀನಿ. ಸಾರೆಲ್ಲ ಓಡಿಸ್ಕೊಂಡಿನಿ. ಅಕ್ಕ makeup man, makeup girl.
hi ಶಿಲ್ಪಕ್ಕ.
Final look ಹೆಂಗೈತೆ ಅಂತ ತೋರಿಸ್ತೀನಿ ತಡ್ರಿ. ಹಂಗ ಬ್ಲಾಗ್ನ ನೋಡ್ತಾ ಇರ್ರಿ. ಇವಾಗ ನೆಕ್ಸ್ಟ್ ಮದ್ವೆ ಮಂಟಪಕ್ಕೆ ಹೋಗ್ಬೇಕು.
ಮನ್ಸ
ತೋರಿಸ್ರಿ ಅಕ್ಕಿನ.
ನೋಡ್ರಿ, this is Andhrawala, she is Andhrawala,
Hair style change ಮಾಡಂತಾರಕ್ಕ. ನಾ ನೋಡಿದ್ರೆ ಬರೀ ಇದೇ ಹೇರ್ ಸ್ಟೈಲ್ನಾಗ
she is living in Kotayya camp with Andhrawala.
ಅಯ್ಯೋ ಅಸಹ್ಯ ಕಾಣಲ್ಲ ಮಾಡ್ಲಾ ಅಕ್ಕ? ನೋಡ್ರಿ, ಇನ್ನು ಹೇರ್ ಸ್ಟೈಲ್ ನಡಕಂತೈತಿ. ಆಯ್ತು, ಎದ್ದೇಳ ಅಕ್ಕ.
ತಡಿ ತಡಿ. ಹ್ಮ್ ಹ್ಮ್
ಗೈಸ್ ನೋಡ್ರಿ, ನಾಂತ್ರ ಸಿಂಪಲ್ ಆಗೇನ್ ಗೈಸ್. ಇವ್ರೇ ನೋಡ್ರಿ. ಇವಾಗ ಜಸ್ಟ್ ಇದ್ರದ್ದು ಪಾರ್ಲರ್ ಇಂದ ಕಲ್ಯಾಣ ಮಂಟಪ ಕಡೆ ಹೊಂಟಿವಿ. ಹೌದು, ನಾನು ಬಿಟ್ಟೆ ಬಿಟ್ಟಿದ್ನಿ ಕೈನ ಲಾಸ್ಟ್ ಮೂಮೆಂಟ್ನಾಗ.
ಆಂಟಿ ಹೋಗ್ತಾರಂತ ನಾನು
ನಾನು ಬಿಟ್ಟಿದ್ನಿ. ಇವಳ ಬಾಲೆ ಸೀರೆ ಉಡಿಸ್ಕೆ ಬಾ ಅಂತಂದ್ರೆ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿನಿ ಅದ್ರ ಗ್ಯಾಪ್ನಾಗ. ಓಕೆ ಗೈಸ್, ಹಾಗೆ ನೋಡ್ತಾ ಇರಿ, ಯಾರ್ಯಾರು ಬಂದಾರ ಅಂತ ಹೇಳಿ ತೋರಿಸ್ತೀನಿ.
ಸುಮ್ಮಿ ನೋಡ್ರಿ, ಪಾರ್ಲರಿಗೆ ಹೋಗಿ ಇಷ್ಟೊತ್ತನ ಹೇರ್ ಸ್ಟೈಲ್ ಮಾಡ್ಕೊಂಬಂದಾಳ. ಅದ್ ಎಷ್ಟೊತ್ತು ಹೋಗಿದ್ಲು.
ನಾ ಸ್ವಲ್ಪ ತೋರ್ಸಿದ್ನಿ ಅಲ್ಲಿ.
ಹಿಂಗೈತೆ ಸೀರೆ. ಸಾವು ಸಾವು ಸಿಂಪಲ್ ಆಗಿ ರೆಡಿ ಈಗ. ರೇಷ್ಮಾ
ಹಾಯ್ ಮಾಡು.
ನಮ್ಮ ಮಮ್ಮಿನಾರ ಈಗ ಬಂದ್ರ ರೀ, ಇಲ್ಲದರ ನಮ್ಮ ಅತ್ತೆ ಅವ್ರ, ನಮ್ ದೊಡ್ಡಮ್ಮ ಅವ್ರ ರೀ. ಮತ್ತೆ
ಕಾಣ್ತೀರಾ? ಹಾಯ್ ಮಾಡ್ಲಿ. ಹಾಯ್ ಹಾಯ್. ನಮ್ಮ ದೊಡ್ಡಮ್ಮ ಬಂದಾರ ನೋಡ್ರಿ ಗೈಸ್. ಹಾಯ್.
ಹಾಯ್ ಬಿಟ್ರೆ ಏನು ಗೊತ್ತಿಲ್ಲ ಗಾಯ್ಸ್ ಅವ್ರಿಗೆ. ನಾವ್ ಮಾತಾಡೋದ್ ಕೇಳ್ಸುತ್ತಾನ ಗಾಯ್ಸ್? ನಮ್ ಜಡಿ ನೋಡ್ರಿ. ಅಮೂಲ್ಯ ಬರೀ ತಿನ್ನಕ್ ಸಾಯ್ತಾಳ ಗಾಯ್ಸ್. ಈ ಕಡೆ ಬಾ ಗಾಯ್ಸ್. ಈ ಡ್ರೆಸ್ ನೋಡ್ರಿ ಹಿಂಗೈತಿ. ಅಮ್ಮು ಎಲ್ಲ ನೀಟಾಗಿ ಇರ ಅಮ್ಮು, ಆಮೇಲೆ ಡ್ಯಾನ್ಸ್ ಮಾಡ್ಬೇಕಲ್ಲ. ನೋಡ್ರಿ ಸೆಲೆಬ್ರಿಟಿ ಬಂದ್ಬಿಟ್ರ ಮದ್ವಿಗೆ. ಗೈಸ್ ಇವಾಗ ಊಟಕ್ಕೆ ಹೋಗಂಬರ್ರಿ. ಊಟ ಏನೇನ್ ಮಾಡಿರಂತ ಗೊತ್ತಿಲ್ಲ. ನೋಡ್ರಿ ಊಟಕ್ಕ ಎಷ್ಟು ವೆರೈಟಿ ಮಾಡಿದಾರ. ಬದ್ನಿಕಾಯಿ ಪಲ್ಯ, ಲಾಡು, ಅದೇನ್ಲ ಗ್ರೀನ್ ಕಲರ್
ಬಜ್ಜಿ ಏನೋ ಹಲ್ವಾ ತರ, ಹಲ್ವಾ ತರ ಏನೋ.
ಹ್ಮ್ ಹ್ಮ್ ರೊಟ್ಟಿ, ಚಪಾತಿ, ಕಾಳು, ಇದೇನೋ ಪಲ್ಯ. ನಮ್ಮ ಅತ್ತಿ ಬಂದಾರ ನೋಡ. ಅತ್ತಿ ಹಾಯ್. ನಮ್ಮ ಅಪ್ಪಾಜಿ ಅವ್ರ ಅಕ್ಕ ರೀ, ನೋಡಿರ್ತೀರಿ ಬ್ಲಾಗ್ನಾಗ, ಅವ್ರು ಬಂದಾರ. ಕೃಷ್ವಿ, ಕ್ರಿಶು ಗಾಯ್ಸ್ ನೋಡ್ರಿ ಕೃಷ್ವಿ ಮಮ್ಮು ತಿನ್ನಕಂತೈತಿ. ನಮ್ ದೊಡ್ಡಮ್ಮ ಬಂದಿದಾರ. ದೊಡ್ಡಮ್ಮ, ನಮ್ಮ ಮಮ್ಮಿ. ಇವ್ರು ನೋಡ್ರಿ ಬಕ್ಕ ಸೂರ್ಯರ್ ಹೆಂಗ್ ತಿನ್ನಕುಂತಾರ. ಎಷ್ಟ್ ತಿಂದ್ರೆ ದಪ್ಪ ಆಗಲ್ಲ ಗಾಯ್ಸ್ ಅವ್ರು. ಜ್ಯೋತಿ ಎಷ್ಟ್ ತಿಂದ್ರು ದಪ್ಪ ಆಗಲ್ಲ ಗಾಯ್ಸ್ ಅಂದೆ. ಎಷ್ಟ್ ತಿಂದ್ರು ದಪ್ಪ ಆಗಲ್ಲ ಗಾಯ್ಸ್. ನೋಡ್ರಿ ಬಕ್ಕ ಸೂರ್ಯರ್ ಅಂತೇಳಿ. ನೋಡ್ರಿ ನಮ್ಮ ಅಪ್ಪಾಜಿನೂ ಬಂದಿದ್ದಾನೆ ಅಂತ ಇವಾಗ ಬಂದಾನ.
ನೋಡ್ರಿ, ಹಂಗ ನಮ್ಮ ಅಪ್ಪಾಜಿ ಜೊತೆಗೆ ಒಂದು ಫೋಟೋ ತಗೊಳಮ್ಮ ಅಂತೇಳಿ ತೆಗಸ್ಕೊಳಕಂತಿದ್ದೀವಿ ರೀ. ನಾವು ಗೊತ್ತಲ್ರಿ, ಎಲ್ಲೋದ್ರೂ ಫೋಟೋ ವಿಡಿಯೋ ಮಾತ್ರ ಬಿಡೋದಿಲ್ಲ. ನಮ್ಮ ಅಪ್ಪಾಜಿ ಫುಲ್ ಖುಷಿಯಾಗಿದ್ರು.
ಗೈಸ್ ನೋಡ್ರಿ ಇದು ಕೀಟ್ಲೆ ಮಾಡಕಂತೈತಿ ಗುಂಡ. ಹಾಯ್ ಕ್ರಿಶು, ಬ್ಯಾಂಗಲ್ ಬಂಗಾರ ಎರಡಮ್ಮ.
ಮಾಡು ಕೃಷಿ, ಬ್ಯಾಂಗಲ್ ಬಂಗಾರ ಮಾಡು ಮಾಡು. ಅಲ್ಲ ಈ ಕಡೆ ತೋರು, ಈ ಕಡೆ ನಡಕ್ ನಿಂತ್ಕೊಂಡ್ ಮಾಡ್ತಾಳು. ಮಾಡಪ್ಪ ಮಾಡು. ಹಾಡಾಡ ಕೃಷಿ ಒಂದು. ಅಪ್ಪಿ ಅನ್ನ, ಅಪ್ಪಿ ಅಪ್ಪಿ ಅಂತ ಹೆಂಗಂತ ಅನ್ನಲ್ಲಿದ್ರು ಬೇಕು.
ನೋಡ್ರಿ ಇವಾಗ ಮಾತಾಡವಲ್ಲ, ಕ್ಯಾಮ್ರಾ ಐತಲ್ಲ.
ಗೈಸ್ ನೋಡ್ರಿ, ರಚಿತಾ ರಾಮ್ ಬಂದಿದ್ದಾಳೆ. ಈಕೆ ನಮ್ಮ ಮನೆ ರಚಿತಾ ರಾಮ್.
ಎಲ್ಲ ಸುಳ್ಳು.
ಹೌದಾ? ತೋರಿಸ್ಬೋದ ಅವ್ರ? ಹಾಯ್ ಮಾಡ್ರಿ.
ನನ್ ಬ್ರದರ್ ಇವ್ರು.
ಹೌದಾ?
ಹಾ, ಸೋಮಸಾಗರ್ ಅವ್ರದ್ದು ಊರು.
ಓಕೆ, ಹೆಂಗೈತ್ಲಿ ಮದುವೆ?
ನೀವ್ ಹೇಳ್ಬೇಕು ನಮ್ಮ ಅಣ್ಣನ ಮದ್ವೆ.
ಬೆಳಿಗ್ಗೆ ಎಷ್ಟು ಗದ್ಲೆ ಇತ್ತು, ಎಲ್ಲಾರು ಮದ್ವೆ ಚೆನ್ನ. ಇವತ್ ಚಪ್ರ ಶಾಸ್ತ್ರ ಹಾಕಿ ನೋಡು ಅಂತ ರಾತ್ರಿ ಎರಡು ಗಂಟೆ ತನಕ ಎಡಿಟ್ ಮಾಡೀನಿ ನೈಟ್.
ಹೌದ್ರಿ? Wow, nice.
Guys ನೋಡ್ರಿ, ಎರಡೂವರೆ ತನ ಎಡಿಟ್ ಮಾಡಿ ಹಾಕಿನ್ರಿ. ಫಂಕ್ಷನ್ಸ್ ಎಲ್ಲ ಮಸ್ತ್ ಆಗೈತಿ. ಬ್ಯಾಕ್ ಸೈಡ್ ಜಡೆ ತೋರ್ಸ್ ನೋಡ್ರಿ. ಅದಕ್ಕ ರಚಿತಾ ರಾಮ್ ಅಂದೆ ರೀ ಈಕಿಗೆ ನಾನು.
ಏನಂತ ಹಾಕ್ಬೇಡ್ರಿ.
ಓಕೆ,
ಸಾಕ್ ಬಿಡ್ರಿ, thank you.
ಹಾ ತಗೋ. ಗೈಸ್ ನೋಡ್ರಿ, ನಾನು ನಾನು ಅಂತ ಕೃಷಿ ಹೋಗಿನ್ ತೋರ್ಸ.
ಏನಂತ ಕೇಳಿ.
ಏನ್ ಕೃಷಿ ಅದು?
ಇದೇನ್ ಇದೇನು? ಹಾ,
ಫಸ್ಟ್ ತಿನ್ನಕ್ ಕೊಡ್ ನನಗ, ಆಮೇಲೆ ಏನಂತಿ. ಬರ್ ಹೋಗಂಬ.
ಅಮೂಲ್ಯ ಅನನ್ಯ ಟೀಮ್ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ರು ಗೈಸ್. ಮತ್ತು ಆಮೇಲೆ ಬೇಜಾರಾಗ್ತಾರ ಅಂತೇಳಿ ಹಂಗೆ ಒಂದೆರಡು ಸ್ಟೇಜ್ ಮೇಲೆ ಮಾಡಿಸಿದ್ರು ನಮ್ಮ ಅಕ್ಕ ಅವ್ರು ಹೇಳಿಸಿ. ಅಮೂಲ್ಯ ಅನನ್ಯ ಟೀಮಿಗೆ ಏನಾದರೂ ಡ್ಯಾನ್ಸ್ ಮಾಡಿಸಿಲ್ಲ ಅಂದ್ರೆ ಫುಲ್ ಸೆಟ್ಕೊಂಬಿಡ್ತಿದ್ರು ಗೈಸ್, ಅಂದರೆ ಕೋಪ ಮಾಡ್ಕೊಂಬಿಡ್ತಿದ್ರು. ಅದಕ್ಕೋಸ್ಕರ ಹಂಗೆ ಸೈಡಲ್ಲಿ ಸ್ಟೇಜ್ ಹತ್ರನೇ ಸೈಡಲ್ಲಿ ನಿಂದ್ರಿಸಿ ಮಾಡಿಸಿದ್ವಿ. ಹಂಗೆ ನೋಡ್ರಿ ನಮ್ಮ ಕೃಷಿನೂ ಜಾಯಿನ್ ಆಗ್ಯಾಳ ಅದ್ರಾಗ. ಕ್ರಿಶ್ವಿ ವಂಶಿಕ ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡಕಂತಾರ. ಡ್ಯಾನ್ಸ್ ಅಂದರೆ ಮಕ್ಕಳಿಗೆ ಎಷ್ಟು ಇಷ್ಟ ನೋಡಿ ಗೈಸ್. ನಮ್ಮ ಕ್ರಿಶ್ವಿ ನೋಡ್ರಿ ಎಷ್ಟು ಇನ್ವಾಲ್ವ್ ಆಗಿ ಮಾಡಕಂತಾಳ. ಅವ್ರ ಹಿಂದ್ಗಡೆ ಇರೋರು ತಮ್ಮದ್ರಾಗ ಅದಾರ, ಇವರು ಇಬ್ರು ಇವ್ರು ಮೂವರು ತಮ್ಮದ್ರಾಗ ಅದಾರ ರೀ. ಇವಳು ಯಾರೋ ಪುಟ್ಟಿ ಆ ಕಡೆ ನೋಡ್ಕೊಂತ ನಿಂತ್ಬಿಟ್ಟಿದ್ದಾಳ. ಹಿಂದಿರೋರು ನೋಡ್ರಿ ರಾಜ್ಯಭಾರ ನಡೆಸ್ತಿದ್ದಾರೆ ಡ್ಯಾನ್ಸಲ್ಲಿ. ನಮ್ಮ ಮನೆ ಅಂತೂ ಫುಲ್ ಅದ್ರೊಳಗೆ ಮುಳುಗ್ಯಾಳ್ರಿ. ನೋಡ್ರಿ ಇವರು ಕಸಿನ್ಸ್ ಸಿಸ್ಟರ್ಸ್ ರೀ. ಅವ್ರ ಅಪ್ಪ ಅಮ್ಮನ ಜೊತೆ ಹುಡುಗನ ಅಪ್ಪ ಅಮ್ಮನ ಜೊತೆಗೆ ನಿಂತು ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಳಕಂತಾರ. ಇವರೆಲ್ಲರೂ ಸಿಸ್ಟರ್ಸ್ ಗಾಯ್ಸ್.
ಗೈಸ್ ವೀರ್ ನೋಡ್ರಿ, ಸೂಟು ಬೂಟು ಹಾಕೊಂಡಿದಾನೆ.
ಹೆಂಗ್ ಮಾಡ್ತಾವ ಹೊಡಿಯಲ್ಲ ಮ್ಯೂಸಿಕ್ ಅಂಜಿಕೆನವಲ್ಲ.
ಬಂದರು ಬಂದರು ಈರ ಬಂದನು. ಡ್ಯಾನ್ಸ್ ಮಾಡಿರು.
ಹಂಗೆ ಮ್ಯಾಗ ಕೈ ಹಾಕಿರಂದಿಟ್ಟ.
ನೋಡ್ರಿ, ಇನ್ನೂ ಸ್ಟೇಜ್ ಅಲ್ಲಿ ಇದಾರೆ. ಆವಾಗ್ಲೇ ನಾಲ್ಕು ಗಂಟೆ ಆಯ್ತು.
ಗೈಸ್ ನೋಡ್ರಿ, ಇವರು ಹುಡುಗನ ಅಪ್ಪ ಅಮ್ಮ ಗೈಸ್. ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದೇ ವಿಶೇಷತೆ. ಅದೇ ಥರನೇ ಹುಡುಗ ಅವರು ಆ್ಯನಿವರ್ಸರಿ ದಿನನೇ ನನ್ನ ಮದುವೆ ಮಾಡ್ಕೋಬೇಕಂತೇಳಿ ಈ ದಿನಾನ ಸೆಟ್ ಮಾಡಿದಾರೆ ನೋಡ್ರಿ. ಅವ್ರಿಗೆ ಗಿಫ್ಟಾಗಿ ಎಲ್ಲರೂ ಸೇರಿ ವಾಚು ಮತ್ತು ಆಂಟಿಗೆ ಚೈನ್ ಕೊಡಿಸಿದ್ರು. ಚೈನ್ ಅಂದರೆ ಕಾಲಾಗಿರೋ ಚೈನ. ಎಲ್ಲರೂ ಫುಲ್ಲು ದುಡ್ಡು ಹಾಕಿ ದುಡ್ಡು ಕಲೆಕ್ಟ್ ಮಾಡಿ ಎಲ್ಲರೂ ಸೇರಿ ಅವರಿಗೆ ಪ್ರೆಸೆಂಟ್ ಮಾಡಿದ್ರು ನೋಡಿ. ಎಷ್ಟು ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ ನೋಡ್ರಿ. ನಮ್ಮ ಆಂಟಿ ಅಂಕಲ್ಗೆ ವಾಚ್ ಹಾಕಿದ್ರು. ಸೊ ಇವಾಗ ಕಾಲ್ಗೆಜ್ಜೆನ ಅಂಕಲ್ ಹಾಕ್ಬೇಕಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರು. ಸೊ ಅಂಕಲ್ ಕೆಳಗೆ ಕೂತ್ಬಿಟ್ಟು ಗೆಜ್ಜೆ ಹಾಕಿದ್ರು ನೋಡ್ರಿ. ಎಷ್ಟು ಕ್ಯೂಟ್ ಐತಿ ನೋಡಕ್ಕಂತೂ ಫುಲ್ ಖುಷಿ ಅನ್ಸಕಂತಿತ್ತು ನಮ್ಗಂತೂ, ಫುಲ್ ಎಂಜಾಯ್ ಮಾಡಾಕಂತಿದ್ವಿ
ನಮ್ಮ ಅಕ್ಕ ನೋಡ್ರಿ ಇವ್ರು ಈ ಕಡೆ ನೋಡ ನೋಡ್ರಿ, ಇವ್ರು ಹಿಂಗ್ ರೆಡಿ ಆಗಿದ್ದಾರೆ. ಈಕಿ ನೋಡ್ತಾಳ ಬ್ಲಾಗ್, ಮತ್ ನೋಡವಲ್ ನೋಡು, ಚಂದ ಕಾಣಕಂತೇನ್ ತೋರ್ಸಕಂತೀನಿ, ನೋಡಲ್ಲ ಆಕಿ. ಹಾಯ್, ನಿನ್ ಹೆಸರೇನು? ಸುನೀತಾ. ಗಾಯ್ಸ್ ಇವ್ರೇ ನೋಡ್ರಿ ಹುಡುಗನ ಅಜ್ಜಿ ತಾತ, ಅವ್ರದೇ ಇದು ಅವ್ರ ತಾತನ ಬೈಕ್. ನಿನ್ನೆ ಹೇಳಿದ್ನಲ್ಲ ನಿಮಗ, ಫುಲ್ ಡೆಕೋರೇಷನ್ ಮಾಡಿ ಇಟ್ಟಿದಾರ. ಐವತ್ತು ವರ್ಷ ಆಯ್ತಾ? ವಾವ್, ಈಗ ಬುಲೆಟ್ ಟ್ರೆಂಡ್ ಆಗೈತೆ, ಅವಾಗ ಬುಲೆಟ್ ಹೊಡ್ದಾರ ಅವ್ರು. ಗ್ರೇಟ್ ಅಲ್ಲ. ನೋಡ್ರಿ ಮದ್ವೆ ಮನೆ ಹಿಂಗೆ ಎಲ್ಲ ಜನ ಹೋಗಿದಾರ, ಫ್ರೆಂಡ್ಸ್ ಫ್ಯಾಮಿಲಿ ಅದಾರ ಅಷ್ಟೇ.
ನೋಡ್ರಿ. ಹಂಗ ನಾನು ಅಲ್ಲಿ ಒಂದು ಡೆಕೋರೇಷನ್ ಇತ್ತು, ಅಲ್ಲಿ ನಿಂತು ನಾನು ಒಂದು ಫೋಟೋ ಶೂಟ್ ಮಾಡಾಕಂತಿದ್ನೆ ನೋಡ್ರಿ. ನಾನು ಹೆಂಗೆ ಕಾಣಕಂತೀನಿ.
ಗೈಸ್ ನೋಡ್ರಿ ಹೆಂಗ welcome ಮಾಡಿದಾರ. ಏ ಇಲ್ಲಿ ನೋಡಿ, ಈಗ ಮಲ್ಕೊಂಡ್ಬಿಟ್ಟಾಳ ಇಲ್ಲಿ.
ಅಲ್ಲ ಧನ್ಯ.
ನೋಡ್ರಿ ಗೈಸ್, ಊರಿಗೆ ಹೊರಟಿದಾರೆ ಇವರು. ಈರ ಕೃಷಿ ಪ್ರಪೋಸ್ ಮಾಡಿರ, ಮಂಡಿ ಊರಿ ಮಾಡಲು ಅಂತ ಕೂಗ್ರಿ. ರಿಜೆಕ್ಟೆಡ್ ಮಾಡಮ್ಮ, ರಿಜೆಕ್ಟ್ ಮಾಡವನ್ನ. ನೋಡ್ರಿ ಇಲ್ಲಿ ಫುಲ್ಲು ಛತ್ರಿ ಡೆಕೋರೇಷನ್ ಮಾಡ್ಯಾರ, ಅಂಬ್ರೆಲಾ ಡೆಕೋರೇಷನ್.
ಗೈಸ್ ನೋಡ್ರಿ, ಯಾವ್ದು ಕಾರ್ ಇದ್ದಿಲ್ಲ, ಸೊ ಮದ್ವೆ ಹುಡ್ಗನ್ ಕಾರಲ್ಲಿ ಹೋಗ್ತಿದ್ದಾರೆ. ಇಲ್ಲೇ ಬಸ್ ಸ್ಟ್ಯಾಂಡ್ ವರ್ಗು ಹೋಗ್ತಾರೆ ಗೈಸ್, ಅಲ್ಲಿಂದ ಆಮೇಲೆ ಬಸ್ಸಿಗೆ ಹೋಗ್ತಾರೆ ಕಾರಟಗಿಗೆ. ಬನ್ನಿ ಗೈಸ್, ಹೋಗ್ ಬನ್ನಿ. ನಮ್ ಫ್ಯಾಮಿಲಿಗ ಒಂದ್ ಹುಡುಕಿಡ್ಬೇಕು ನಾವು ಹುಡುಗಿನ. ಪುಣ್ಯಗಟ್ಟಿ ಹೋಗಂತ. ಏ ಕೃಷಿ ಹೊಂಟ್ರ ಕೃಷಿ ಎಲ್ಲಾರು. ಇದು ನೋಡ್ರಿ, ಇದು ಏನ ಕೊಡ ಅಂತ ನೋಡು. ಅಲ್ ಗೈಸ್ ನೋಡ್ರಿ, ದುಡ್ಡು ಇಸ್ಕಂತಿದ್ದಾಳ ನಮ್ಮ ಮಮ್ಮಿ ಕಡೆ. ನೀನ ತಗ ಇದ್ರಪ್ಪ.
ನೋಡ್ರಿ, ನಂದು ಒಂದು ಇರಲಿ ಅಂತೇಳಿ ವಿಡಿಯೋ ಶೂಟ್ ಮಾಡಕಂತಿದ್ದ ನಮ್ಮ ವೀರು. ನಾನ ಹೇಳಿ ಹೇಳಿ ಗಂಟು ಬಿದ್ದು ಒಂದು ಮಾಡ ಅಂತೇಳಿ ಗಂಟು ಬಿದ್ದಿದ್ದಕ್ಕೆ ಒಂದು ವಿಡಿಯೋ ಮಾಡಿದ್ದ ನೋಡ್ರಿ ಫೈನಲಿ. ಇದೇ ಸೀರೆ ನೋಡಿ ಗೈಸ್, ಮದುವೆ ಹುಡುಗ ಅವ್ರ ಕಡೆಯವರು ಕೊಡಿಸಿದ್ದು. ಹಂಗೆ ವಿಡಿಯೋ ನೋಡಿದೆ ಹೆಂಗೆ ಬಂದೈತಿ ಅಂತೇಳಿ, ಮಸ್ತ್ ಬಂದಿತ್ತು. ನಂಗಂತೂ ಭಾಳ ಇಷ್ಟ ಆಗೈತಿ. ಹಾಗೆ ವೀರೇಶ್ ಜೊತೆಗೂ ಒಂದು ವಿಡಿಯೋ ಮಾಡಿದೆ ನೋಡ್ರಿ, ಎಷ್ಟು ಕ್ಯೂಟಾಗಿ ಕಾಣಕತ್ತೀವಿ ಇಬ್ಬರು. ನೋಡ್ರಿ, ನಾನು ಉಟ್ಕೊಂಡಿರೋ ಬ್ಲೌಸ್ ಡಿಸೈನ್ನ ನಮ್ಮ ಶ್ರುತಿ ಹಾಕಿಕೊಟ್ಟಿದ್ದಾಳೆ. ಪಾಪ ಎರಡೇ ದಿನದಲ್ಲಿ ಹಾಕಿಕೊಟ್ಟಿದ್ದಾಳೆ. Thank you Shruti.
ನೋಡಿ ಗಾಯ್ಸ್, ಮದುವೆ ಎಲ್ಲ ಮುಗೀತು, ಎಲ್ಲರೂ ಟೆಂಟ್ ಕಿತ್ತಕಂತಾರ ಮನೆಗೆ. ನೋಡ್ರಿ ಮಕ್ಕಗಳು ಮುಂಜಾನೆದಿದ್ದು ಏ ಉತ್ಸಾಹ ಹುಮ್ಮಸ್ಸು ಈಗಿಲ್ಲ, ಫುಲ್ಲು ಮೇಕಪ್ ಐತಿ, ಆದ್ರೆ ಆದ್ರೆ ಇವು ಇಲ್ಲ, ಏನದು ಎನರ್ಜಿ ಇಲ್ಲ, ಕಳೆ ಇಲ್ಲ, ಎನರ್ಜಿ ಇಲ್ಲ. ಇಲ್ಲೊಂದು ಹುಡುಗಿ ತೋರಿಸಬಾರ್ದು ಗಾಯ್ಸ್, ಆಕಿ ರಚಿತಾರಾಮ್ ಮಲಿಗ್ ಬಿಟ್ಟಿದ್ದಾಳೆ. ರಚಿತಾರಾಮ್ ಅಂತ ಪರಿಚಯ ಮಾಡಿದೀವಿ ಗಾಯ್ಸ್. ನೋಡ್ರಿ, ಹುಡುಗಿ ಮನೆ ಕಡೆಯವರು ಪಾತ್ರೆಗಳನ್ನ ಅವನ್ನ ಕೊಡ್ತಾರಲ್ಲ, ಅದನ್ನ ಕೊಡಕ್ ಬಂದಾರ. ಬಟ್ ಜಾಸ್ತಿ ಪಾತ್ರೆಗಳೇನು ತಂದಿಲ್ಲ, ಏನೋ ಬೆಳ್ಳಿ ಸಾಮಾನು ತಗೊಂಡ್ ಬಂದಿದಾರ, ಅವನೇ ಕೊಟ್ಟು ಹೋಗ್ತಿದಾರ ಆ ಕಡೆ. ಯಾಕಂದ್ರ ಹುಡುಗನ ರೂಮು ಇದು, ಹುಡುಗಿ ರೂಮ್ ಅಲ್ವಾ, ಸೊ ಇಲ್ಲೇ ಹುಡುಗಾಗ ಹುಡುಗನ ಮನೆಯವ್ರ ಕಡೆಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರ. ನೋಡ್ರಿ, ಎಲ್ಲ ತೆಗ್ದು ಹಾಕಂತಾರ. ನೆಕ್ಸ್ಟ್ ಯಾವ್ದೋ ಮದ್ವೆ ಐತೆ ಅನ್ಸುತ್ತ. ಮುಖ ಮುಖಗಳಲ್ಲಿ ಉತ್ಸಾಹ ಇಲ್ಲ, ಹುಮ್ಮಸ್ಸಿಲ್ಲ ಗಾಯ್ಸ್, ಎಲ್ಲ ಬಿಕೋ ಅಂತಿದೆ.
ಗೈಸ್, ನಮ್ಮ ಕಡೆ ಹೆಂಗೆ ಅಂದರೆ ಎಲ್ಲೇ ಮದುವೆ ಆದ್ರೂ ಮತ್ತೆ ಊರಿಗೆ ಬಂದಮೇಲೆ ಎಲ್ಲ ದೇವ್ರಿಗೆ ಹೋಗಿ ಮೆರವಣಿಗೆ ಮಾಡ್ತಾರೆ ಗೈಸ್. ಇವಾಗ ಅದನ್ನೇ ಮಾಡ್ತಾರೆ ನೋಡಿ.
ಏನ್ ಮರೆತ್ರು ಬ್ಲಾಗ್ ಮಾಡೋದ್ ಮರೆಯಲ್ಲ.
ಕಿಡಿ ಸಿಡಿತಲ್ಲಿ ಕಡೆ.
ವೀರೇಶ, ಏ ಹೋಗ್ಬಾ. ನಮ್ಮಲ್ಲೇ ಬಿಡವಲ್ರಿ ಜ ಎಲ್ಲ ನೋಡಿದ.
ಹ್ಮ್ ಸಾಕು, ಸಾಕು.
ಬೇರೆ
ಏ ಬೇಡಲೇ. ಅಲ್ಲ, ಮತ್ತೆ ಅಲ್ಲಿ ಕೂಗಲ್ಕ ನೀನು ಕಿವಿಯಾಗ ಮುಚ್ಚಿಗೆ ನನ್ನ ಹೆಂಡ್ತಿನ ಕೇಳ.
ಖಾಲಿ ಏನಂತ? ನನ್ನ ಹೆಂಡ್ತಿನ ಕೇಳ.
ನೀನ್ ಕೇಳ ಹೆಣ್ಣು ಕೊಡಮ್ಮ, ಹೆಣ್ಣು ಕೊಡಮ್ಮ.
ಏ ಹೆಣ್ಣು ಕೊಡಮ್ಮ ಎಕ್ಕ ಅಂತ.
ಹಣ್ಣು ಕೊಡ್ತಾನ, ಹಣ್ಣು ಕೊಡ್ತಾನ. ಹಣ್ಣು ಕೊಡ್ತೀನಿ. ಹಣ್ಣು ಕೇಳಿಲ್ಲಮ್ಮ, ಹೆಣ್ಣು ಕೇಳಿ.
ಗಂಡನ್ ಕೇಳಿ ಹೇಳ್ತೀನಿ ನಮ್ಮ.
ಮಾತಾಡ್ಕೇರಿ, ಕೊಡೋಣ ಅಂತ. ಕೊಡೋಣ ಅಂದ್ರೆ ಹ್ಞೂ ಅಂದ್ರೆ ಒಪ್ಪಿಗೆ ಕೊಡ್ರಿ.
ಎಕ್ಸ್ಪೀರಿಯನ್ಸ್.
ಅಲ್ಲ, ಈಗ ಇನ್ನ ಆ ಕಡೆ ಏನಿಲ್ಲ, ಈ ಕಡೆ ಏನಿಲ್ಲ, ಈಗ ಹೆಣ್ಣು.
ಕೊಡ್ತೀವಿ. ಏನಿಲ್ಲ, ಕೊಡ್ತೀವಿ ಅಂತ ಅಂದ್ಬಿಡ್ರಿ.
ಕೊಡ್ತೀವಿ ಅಂದ್ರೆ ಒಳಕ್ ಬರಲ್ಲ, ಶೆಡ್ಲಕ್ ಹೋಗ್ರಿ.
ಇವತ್ತೊಂದಿನ ನಾಳೆ ನಾನು ನಿಮ್ಗೆ ಕಳಿಸ್ತೀನಿ ಅಂತ ಹೇಳಿ.
ನಮ್ಮ ಮನ್ಯಾಗ ದೊಡ್ಡವ್ರನ್ನ ಕೇಳಿ ಹೇಳ್ತೀನಿ.
ದೊಡ್ಡವ್ರಿಲ್ಲ ಯಾರು?
ದೊಡ್ಡವ್ರಿಲ್ಲ, ನಾನೇ
ಅಲ್ಲಿ ಅದಾರ
ಎಲ್ಲದಾರ ಇಲ್ಲ. ಇಬ್ರು ಮಾತಾಡ್ಕೊಂಡ್ ಹ್ಞೂ ಅನ್ರಿ.
ಆ?
ಇಬ್ರು ಮಾತಾಡ್ಕೊಂಡ್ ಹ್ಞೂ ಅನ್ರಿ. ಕೊಡೋಣ, ಕೊಡ್ತೀವಮ್ಮ ಅಂತ ಬಿಡ್ತಾರ.
ಆತ್ ತಗ, ದೂರ ಆತದ.
ಕೊಡ್ತೀವಿ ಅಂತ ಅಂದ್ರಿ.
ಹಾ, ಆಯ್ತಾಯ್ತು.
ಆಯ್ತು ಅನ್ಬೇಡ.
ಆಯ್ತು, ಕೊಡ್ತೀವಿ ಅನ್ಬೇಕು.
ಕೊಡ್ತೀವಿ.
ಆಯ್ತು ಅಂತೀವ ಮತ್ತೆ ಹಿಂದಗಡೆ.
ಬಾಳ.